Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬುಧವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸಂಕಷ್ಟಹರ ಆಗಿರೋದ್ರಿಂದ ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ನಾನು ಯಾವಾಗಲೇ ಪೂಜೆ ಮಾಡಿದ್ರು ಅಷ್ಟೇ, ನಾನು ಸಾಯಂಕಾಲ ಪೂಜೆ ಮಾಡಲಿ ಇಲ್ಲ ಬೆಳಗ್ಗೆ ಪೂಜೆ ಮಾಡಲಿ, ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋಬಿಡ್ತೀನಿ. ಇವತ್ತು ಸಂಕಷ್ಟಹರ ಅಲ್ವಾ, ರಂಗೋಲಿನ ಹಾಕೋತಾ ಇದ್ದೀನಿ. ಬರೀ ಹೊಸ್ಲಿಗೆ ಮಾತ್ರ ಹಾಕೋತಾ ಇದ್ದೀನಿ. ನೆನ್ನೆ ರಾತ್ರಿ ಎಲ್ಲ ಮಳೆ ಬಂದಿತ್ತು, ಇವಾಗಲೂ ಮಳೆ ಬರೋ ಥರ ಇತ್ತು. ಅದಕ್ಕೋಸ್ಕರ ಬಾಗಿಲಿಗೆ ರಂಗೋಲಿನ ಹಾಕೋತಾ ಇಲ್ಲ, ಬರೀ ಹೊಸ್ಲಿಗೆ ಮಾತ್ರ ಹಾಕೋತಾ ಇದ್ದೀನಿ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬಾಗಿಲೆಲ್ಲ ತೊಳ್ಕೊಂಡಿದ್ದು ಆದಮೇಲೆ ಇವಾಗ ನಾನು ನಂದು ರೊಟೀನ್ ಏನು ಅಂದರೆ ಎ ಬಿ ಸಿ ಜ್ಯೂಸ್ ಕುಡಿಯೋದು ಬೆಳಗ್ಗೆ ಎದ್ದ ತಕ್ಷಣ. ಅದನ್ನು ನಾನು ಕುಡ್ಕೋತಾ ಇದ್ದೀನಿ. ನಿನ್ನೆ ಎರಡು ಕ್ಯೂಬ್ನ ಹಾಕ್ಕೊಂಡಿದ್ದೆ, ಇನ್ನೊಂದು ಹಾಕೋಬೇಕಿತ್ತು ಅನಿಸ್ತಾಯಿತ್ತು ನನಗೆ. ಅದಕ್ಕೋಸ್ಕರ ಇವತ್ತು ಮೂರು ಕ್ಯೂಬ್ನ ಹಾಕ್ಕೊಂಡು ಅದನ್ನು ಕುಡ್ಕೊಂಡಿದ್ದಾಯಿತು. ಅದೆಲ್ಲ ಆದಮೇಲೆ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಸಿಂಪಲ್ಲಾಗಿ ಪುದೀನ ಪಲಾವ್ನ ಮಾಡ್ತಾಯಿದ್ದೀನಿ. ಪುದೀನ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು ಪುದೀನನ ಪಲಾವ್ನೇ ಮಾಡೋಣ ಅಂತ ಹೇಳ್ಕೊಂಡು ಅದಕ್ಕೇನೇನು ಬೇಕು ಅದೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಅದೇನೇನು ಬೇಕು ಅದೆಲ್ಲನೂ ಈ ಥರ ರೆಡಿ ಮಾಡಿಕೊಂಡು ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ ಎಲ್ಲನೂ ಅದೆಲ್ಲನೂ ಹಚ್ಚಿಟ್ಕೊಂಡ್ರೆ ನನಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಾದಮೇಲೆ ಹಚ್ಕೊಂಡಾದ್ಮೇಲೆ ಇಲ್ಲಿ ಒಂದು ಜಾರಿಗೆ ಬೆಳ್ಳುಳ್ಳಿ, ಅದಾದಮೇಲೆ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ಜಾಸ್ತಿ ನಾನು ಪುದೀನನೇ ಹಾಕೋತಾ ಇದ್ದೀನಿ. ಇಲ್ಲಿ ಪುದೀನ ಪಲಾವ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಪುದೀನನ ಹಾಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನಾನು ಕಾಯಿ ತುರಿನ ಹಾಕೋತಾ ಇದ್ದೀನಿ, ಸ್ವಲ್ಪ ಆದರೆ ಸಾಕು. ಅದಾದಮೇಲೆ ಇಷ್ಟೇ ಮಸಾಲೆಗೆ ನೀರು ಹಾಕ್ಕೊಂಡು ರುಬ್ಕೊಳ್ಳೋದು. ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ರೆಡಿ ಆಯಿತು ಮಸಾಲೆ. ಸಿಂಪಲ್ ಮಸಾಲೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಇಲ್ಲಿ ಸ್ಟವ್ ಮೇಲೆ ನಾನು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆನೇ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪನೂ ಎರಡನ್ನೂ ಹಾಕೋತಾ ಇದ್ದೀನಿ. ಸ್ವಲ್ಪ ಹೀಟಾಗುತ್ತೆ ಪುದೀನ ಅಂತ ಹೇಳ್ಬಿಟ್ಟು ತುಪ್ಪನೂ ಸೇರಿಸ್ಕೊಂಡೆ. ಅದು ತುಪ್ಪ ಎಣ್ಣೆ ಎಲ್ಲ ಕಾಯ್ದ ಮೇಲೆ ಇಲ್ಲಿ ಗರಂ ಮಸಾಲೆಗಳನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನ ಹಾಕ್ಕೊಂಡು ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಅದಕ್ಕೆ ಎರಡರಿಂದ ಮೂರು ಈರುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ಅದು ಬಾಡಿಸ್ಕೊಂಡಾದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕೋತಾ ಇದ್ದೀನಿ. ಮಸಾಲೆನ ಈ ಥರ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ನಾನು ಮಸಾಲೆ ಜೊತೆ ಸ್ವಲ್ಪ ಅರಿಶಿನನೂ ಹಾಕ್ಕೊಂಡು ಇವಾಗ ಎಣ್ಣೆ ಬಿಡೋವರೆಗೂ ಈ ಥರ ಫ್ರೈ ಮಾಡ್ಕೋತೀನಿ. ಸುತ್ತ ಎಣ್ಣೆ ಬಿಟ್ಕೋಬೇಕು, ಅದೆಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೋಬೇಕು, ಮಸಾಲೆ ಎಲ್ಲ ಬೆಂದು ಆ ಥರ ನೋಡ್ತಾ ಇದ್ರಲ್ಲ ಈ ಥರ ಆಗಬೇಕು. ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ನಾನು ಒಂದು ಟೊಮೊಟೊ ಹಣ್ಣನ್ನ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಜಾಸ್ತಿನಾರು ಹಾಕೋಬೋದು. ಇಲ್ಲಿ ನಾನು ಹುಳಿ ಟೊಮೊಟೊ ಆಗಿರೋದ್ರಿಂದ ಒಂದೇ ಒಂದು ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊನು ಚೆನ್ನಾಗಿ ಸಾಫ್ಟ್ ಆದಮೇಲೆ ನಾನು ಒಂದು ಅರ್ಧ ಗಂಟೆ ನಾನು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ, ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನೀರು ಹಾಕ್ತಾನೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಯಾವ ಜಾರಲ್ಲಿ ಮಸಾಲೆ ರುಬ್ಕೊಂಡಿದ್ದೋ ಅದೇ ಜಾರಕ್ಕೆ ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನಾನು ಇಲ್ಲಿ ನಾಲ್ಕು ಲೋಟ ನೀರನ್ನ ಹಾಕ್ಕೊಂಡು ಇವಾಗ ಉಪ್ಪನ್ನ ಹಾಕ್ಕೊಂಡು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಾದ್ಮೇಲೆ ಒಂದು ಮಿಕ್ಸ್ನ ಕೊಟ್ಟು ಒಂದು ಕುದಿ ಬರೋವರೆಗೂ ಇವಾಗ ಪ್ಲೇಟ್ನ ಮುಚ್ಚಿ ಕುದಿಸ್ಕೋಬೇಕು. ಈ ಥರ ಪ್ಲೇಟ್ ಮುಚ್ಚಿ ಕುದಿಸ್ಕೊಂಡಾದಮೇಲೆ ನೋಡ್ತಾ ಇರ್ಬೋದು ಈ ಥರ ಕುದೀತಾ ಇದೆ. ಇವಾಗ ಸ್ವಲ್ಪ ಅಕ್ಕಿನೂ ಬೆಂದಿರುತ್ತೆ. ಇವಾಗ ನೀವು ಬೇಕಾದರೆ ಟೇಸ್ಟ್ನ ನೋಡ್ಕೋಬೋದು, ಉಪ್ಪು ಸಪ್ಪೆನ ನೋಡ್ಕೋಬೋದು. ಉಪ್ಪು ಕಮ್ಮಿ ಇದೆ ಅಂತ ಅನಿಸ್ತು ನನಗೆ, ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ಇದಕ್ಕೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಉಪ್ಪನ್ನ ಸೇರಿಸ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಚೆನ್ನಾಗಿ ತಿರುಗಿಸ್ಕೊಂಡು ಆದಮೇಲೆ ಮುಚ್ಚಳ ಮುಚ್ಕೊಂಡು ಇವಾಗ ಒಂದು ವಿಜಿಲ್ನ ತೆಗೆಸ್ಕೊಂಡ್ರೆ ಸಾಕು. ಮೇಲ್ಗಡೆ ಈ ಥರ ತುಪ್ಪನೂ ಹಾಕ್ಕೋತಾ ಇದ್ದೀನಿ ನಾನು, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು ಈ ಥರ ಮುಚ್ಚಳ ಮುಚ್ಚಿ ಒಂದು ವಿಜಿಲ್ನ ತರಿಸ್ಕೋತೀನಿ. ಒಂದು ವಿಜಿಲ್ನ ತರಿಸ್ಕೊಂಡ್ರೆ ರೆಡಿ ಆಯಿತು. ಅದು ಕುಕ್ಕರ್ ಕೂಗುವಷ್ಟರಲ್ಲಿ ಇಲ್ಲಿ ನಾನು ಮೊಸರು ಬಜ್ಜಿನ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಯಜಮಾನ್ರು ಆಲೇ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡ್ತಾಯಿದ್ರು. ಅವ್ರಿಗೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಅವರು ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡ್ಬಿಟ್ಟು ಹೊರಟ್ಬಿಡ್ತಾರೆ. ನಾವು ಸಾಯಂಕಾಲ ನಿಧಾನಕ್ಕೆ ಹೂವೆಲ್ಲ ಮುಡಿಸ್ಕೊಂಡು ಪೂಜೆ ಮಾಡ್ಕೋತೀವಿ. ಅದಕ್ಕೋಸ್ಕರ ಅವ್ರಿಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಬ ಒಂದು ಬಟ್ಲು ತೊಗೊಂಡು ಅದಕ್ಕೆ ಮೊಸರು, ಈರುಳ್ಳಿ, ಸಣ್ಣದಾಗಿ ಹಚ್ಕೊಂಡಿರುವಂತಹ ಸೌತೆಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮೊಸರು ಬಜ್ಜಿ ರೆಡಿ. ಆ ಮೊಸರು ಬಜ್ಜಿ ಆಗುವಷ್ಟರಲ್ಲೂ ಇಲ್ಲಿ ಪಲಾವು ರೆಡಿ ಆಯಿತು. ಅಂದರೆ ಪುದೀನ ಪಲಾವು ರೆಡಿ ಆಯಿತು. ತುಂಬಾ ಟೇಸ್ಟಿಗೆ ಉದುದ್ರಾಗಿ ಬಂದಿತ್ತು. ಅಷ್ಟರಲ್ಲಿ ಅವ್ರಿಗೂ ರೆಡಿ ಮಾಡ್ತಾಯಿದ್ದೀನಿ ನಾನು ಬಾಕ್ಸ್ಗೆಲ್ಲ ಕಟ್ಟೋಕ್ಕೆ, ಅವ್ರಿಗೆ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟೆ. ಅವರು ತಿನ್ಕೊಳ್ಳೋಷ್ಟರಲ್ಲಿ ನಾನು ಇಲ್ಲಿ ಬಾಕ್ಸ್ನ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಬಾಕ್ಸ್ಗೆ ಹಾಕ್ಕೊಟ್ಬಿಟ್ರೆ ಅವ್ರಿಗೆ, ಅವರು ಆಫೀಸ್ಗೆ ಕೊಟ್ಬಿಟ್ರೆ ನಮಗೊಂದು ಸ್ವಲ್ಪ ಫ್ರೀ ಆಗುತ್ತೆ. ಅವ್ರು ಫಸ್ಟ್ ಹೋಗೋವರೆಗೂ ನಮಗೆ ಅದು ಇದು ಕೆಲಸ ಅನ್ನೋದೇ ಇರುತ್ತೆ. ಫಸ್ಟು ಅವ್ರಿಗೆ ರೆಡಿ ಮಾಡಿಬಿಡ್ಬೇಕು ಬಾಕ್ಸ್ಗೆಲ್ಲ ಅನ್ನೋದು ಒಂದು ತಲೇಲಿರುತ್ತೆ. ಬೇಗ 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 ಎಲ್ಲನೂ ರೆಡಿ ಮಾಡಿ ಅವ್ರ ಬಾಕ್ಸ್ನ ಕಟ್ಟೆ ಮೊಸರು ಬಜ್ಜಿ ಹಾಕಿ ಮತ್ತು ಪಲಾವೆಲ್ಲನೂ ಹಾಕ್ಬಿಟ್ಟು ಈ ಥರ ರೆಡಿ ಮಾಡಿ ಅವ್ರ ಬಾಕ್ಸ್ನೂ ರೆಡಿ ಮಾಡಿ ಅವರೂ ಬಾಕ್ಸೆಲ್ಲ ತೊಗೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಟರು. ಅವರೂ ತಿಂದ್ಕೊಂಡು ಅದಾದಮೇಲೆ ಅವರೂ ಬಾಕ್ಸೆಲ್ಲ ತೊಗೊಂಡು ಹೊರಟಾದ್ಮೇಲೆ ಅವ್ರು ಹೊರಟಾದ್ಮೇಲೆ ಇಲ್ಲಿ ನಾವೂ ತಿಂಡಿನ ಮಾಡ್ಕೋತಾ ಇದ್ದೀವಿ. ಅಪ್ಪ, ಅಮ್ಮ, ನಾನು, ನನ್ನ ಮಗ ಎಲ್ಲ ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಮಾಡ್ಕೊಂಡಾದಮೇಲೆ ಈರುಳ್ಳಿ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಈರುಳ್ಳಿನ ತರಿಸ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಬಿಸಿಲಿಗಿಡೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ತುಂಬಾ ಬಿಸಿಲು ಬಂದಿತ್ತು, ನೋಡ್ತಾ ಇರ್ಬೋದು. ಅದನ್ನು ಬಿಸಿಲಲ್ಲಿ ಇಟ್ಟರೆ ಸ್ವಲ್ಪ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತರಿಸ್ಕೊಂಡಿದ್ದೆ. ಅದೆಲ್ಲನೂ ಬಿಸಿಲಿಗೆಲ್ಲ ಇಟ್ಟಾದಮೇಲೆ ಇಲ್ಲಿ ಊರಿಂದ ಹುರುಳಿಕಾಳನ್ನ ತಂದಿದ್ದರು, ಅದನ್ನು ಸೋಸಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಸೋಸಿ ಇಟ್ಕೊಳ್ಬಿಟ್ರೆ ನಾವು ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಡುಗೆ ಎಲ್ಲ ಮಾಡ್ಕೋಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸೋಸ್ಕೋತಾ ಇದ್ದೀನಿ. ಇವಾಗ ಸೋಸಿ ಇಟ್ಕೊಂಡು ಇದನ್ನು ನಾನು ಸ್ವಲ್ಪ ಮೊಳಕೆ ಕಟ್ಟೋಕ್ಕೆ ಹಾಕೋತೀನಿ, ನೆನೆ ಹಾಕೋತೀನಿ. ಅದಕ್ಕೋಸ್ಕರ ಫ್ರೀ ಕೆಲಸ ಎಲ್ಲ ಆಗಿತ್ತಲ್ಲ, ಇವಾಗೆಲ್ಲನೂ ಹುರುಳಿಕಾಳೆಲ್ಲನೂ ಸೋಸ್ಕೊಂಡು ಇಟ್ಕೊತಾ ಇದ್ದೀನಿ ನೆನೆ ಹಾಕೋಣ ಅಂತ ಹೇಳ್ಬಿಟ್ಟು. ಈ ಥರ ಎಲ್ಲನೂ ಸೋಸ್ಕೊಂಡೆಲ್ಲ ಇಟ್ಕೊಂಡಿದ್ದು ಆದಮೇಲೆ ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಮೂಲಂಗಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಈ ಥರ ಮೂಲಂಗಿ ಸಿಪ್ಪೆಲ್ಲ ತಕ್ಕೊಂಡು ಈ ಥರ ಲಜ್ಜಿ ಇಟ್ಕೊಂಡಿದ್ದೀನಿ. ನೀವು ಕಟ್ ಮಾಡ ಮಾಡ್ಕೊಂಡಿರ್ತಾರಲ್ಲ, ಈ ಥರ ಲಜ್ಜಿ ಮಾಡ್ಕೊಳ್ಳಿ, ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮೂಲಂಗಿ ಎಲ್ಲನೂ ಲಜ್ಜಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿಬಿಟ್ಟು. ಈ ಥರ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಮತ್ತು ಇಂಗನ್ನ ಹಾಕ್ಕೊಂಡು ಅದಕ್ಕೆ ನಾನು ಈರುಳ್ಳಿ ಕರಿಬೇವನ್ನ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ನಾವು ಲಜ್ಜಿ ಇಟ್ಕೊಂಡಿದ್ದೀವಲ್ಲ, ಆ ಮೂಲಂಗಿನ ಸೇರಿಸ್ಕೊಳ್ಳೋದು. ಈ ಮೂಲಂಗಿ ಲಜ್ಜಿ ಮಾಡೋದು ನಮ್ಮ ಮಾವಂಗೆ ಅಂದರೆ ಅಂದರೆ ನಮ್ಮ ಅಪ್ಪಂಗೆ ಅಂದರೆ ತುಂಬಾ ಇಷ್ಟ. ಅದು ಅವ್ರಿಗೋಸ್ಕರ ಅಂದ್ಬಿಟ್ಟು ಈ ಥರ ಲಜ್ಜಿ ಮಾಡ್ಕೋತೀನಿ ನಾನು. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಮೂಲಂಗಿ ಹಾಕ್ಕೊಂಡು. ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಂಡಿದ್ದು ಆದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ರುಬ್ಬೋಕ್ಕೆ ನಾನು ಕಾಯಿ, ಹುರ್ಗಡ್ಲೆ, ಒಣಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದು ಮಾಮೂಲಿ ಮಸಾಲೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಿದ್ದೆ ನಾನು. ಅದಾದಮೇಲೆ ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದು ಆದಮೇಲೆ ಇಲ್ಲಿ ನಾನು ಒಂದು ಒಂದು ಗಂಟೆಗಳ ಕಾಲ ತೊಗರಿಬೇಳೆನ ತೊಳೆದು ನೆನೆಸ್ಕೊಂಡಿದ್ದೆ, ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಆ ಸೇರಿಸ್ಕೊಂಡಾದ್ಮೇಲೆ ನಾವು ಯಾವ ಜಾರಲ್ಲಿ ನಾವು ರುಬ್ಕೊಂಡಿದ್ವೋ ಅದೇ ಜಾರಿಗೆ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಒಂದು ಮಿಕ್ಸ್ನ ಕೊಟ್ಬಿಟ್ಟು ಮುಚ್ಚಳ ಮುಚ್ಕೊಂಡು ಇವಾಗ ಒಂದು ವಿಜಿಲಿಂದ ಎರಡು ವಿಜಿಲ್ನ ಕೂಗಿಸ್ಕೊಂಡ್ರೆ ರೆಡಿ ಆಯಿತು ಸಾಂಬಾರು. ಮಧ್ಯಾಹ್ನ ಊಟಕ್ಕೆ ರೆಡಿ ಆಯಿತು. ಊಟನೂ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಇವಾಗ ಸಂಕಷ್ಟಾರ ಅಂತ ಹೇಳ್ಬಿಟ್ಟು ಸಾಯಂಕಾಲ ಪೂಜೆ ಅಲ್ವಾ, ಅದಕ್ಕೋಸ್ಕರ ನಾನು ನಾನು ಯಾವಾಗ ಪೂಜೆ ಆವಾಗ ನಾನು ಮನೆ ಒರೆಸ್ಕೋತೀನಿ. ನಾನು ಬೆಳಗ್ಗೆನೇ ಮನೆ ಒರ್ಸೋಕ್ಕೆ ಹೋಗಲ್ಲ. ನಾನು ಬೆಳಗ್ಗೆ ಪೂಜೆ ಮಾಡಿದ್ರೆ ಬೆಳಗ್ಗೆ ಒರೆಸ್ಕೋತೀನಿ, ಸಾಯಂಕಾಲ ಪೂಜೆ ಮಾಡಿದ್ರೆ ಸಾಯಂಕಾಲ ಒರೆಸ್ಕೋತೀನಿ. ಅದಕ್ಕೋಸ್ಕರ ಇವತ್ತು ಸಾಯಂಕಾಲ ಸಂಕಷ್ಟಾರ ಪೂಜೆ ಅಂದರೆ ಆಲ್ಮೋಸ್ಟ್ ಸಾಯಂಕಾಲನೇ ಇರುತ್ತೆ. ಮನೆಯೆಲ್ಲ ಒರೆಸ್ಕೊಂಡು ನಾನು ಫ್ರೆಶ್ ಆಗಿ ಬಂದು ಪೂಜೆನೂ ಮಾಡಿಕೊಂಡೆ ಸಂಕಷ್ಟಾರ ಪೂಜೆನ. ಅಷ್ಟರಲ್ಲಿ ಏಳು ಗಂಟೆ ಅಷ್ಟರಲ್ಲಿ ಮಳೆ ಜೋರಾಗೆ ಬಂತು, ತುಂಬಾ ಜೋರಾಗಿ ಬಂತು. ಒಳಗಡೆ ಸೆಕೆ ಇತ್ತು. ಈ ಮಳೆ ಹುಯ್ತಾ ಇರೋದಕ್ಕೆ ನಮಗಂತೂ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ತಣ್ಣಗಾಗುತ್ತಲ್ಲಪ್ಪ ಈ ಥರ ಅಂತ ಅಂದ್ಬಿಟ್ಟು ಹೊರಗಡೆ ಬಂದು ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು. ಅವರು ಆಫೀಸಿಂದ ಹೊರಟಾಗ ಮಳೆ ಶುರುವಾಯ್ತಂತೆ, ಇದು ನಿಲ್ಲುವಂಗೆ ಕಾಣಲ್ಲ ಅಂತ ಹೇಳ್ಬಿಟ್ಟು ಹೊರ್ಟು ಬಂದ್ಬಿಟ್ಟಿದ್ದಾರೆ. ತುಂಬಾ ನೆನ್ಕೊಂಡು ಬಂದ್ಬಿಟ್ಟಿದ್ದಾರೆ. ಆ ಮಳೆಯಲ್ಲೇ ಬಂದ್ಬಿಟ್ಟು ಈ ಥರ ನೋಡ್ತಾ ಇದ್ದೀರಲ್ಲ, ಈ ಥರ ಫುಲ್ಲು ನೆನ್ಕೊ ಬಂದ್ಬಿಟ್ರು. ಅವರು ಫ್ರೆಶ್ ಆಗಲಿ ಅಂತ ಅಂದ್ಬಿಟ್ಟು ಅವರೂ ಹೋದರು ಫ್ರೆಶ್ ಆಗೋಕ್ಕೆ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಾನು ಇಲ್ಲಿ ಸಾಂಬಾರು ಇತ್ತಲ್ಲ ಮಧ್ಯಾಹ್ನ ಮಾಡಿದ್ದು ಮೂಲಂಗಿ ಸಾಂಬಾರು, ಅದಕ್ಕೇ ಮುದ್ದೆ ಮಾಡಿಕೊಂಡು ಅದಕ್ಕೆ ನಾನು ಇವಾಗ ಈರುಳ್ಳಿ ಪಕೋಡನ ಹಾಕ್ತಾಯಿದ್ದೀನಿ. ಯಾಕಂದರೆ ಮಳೆ ಬಂದಿತ್ತಲ್ಲ, ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಈಸಿಯಾಗಿ ಮಾಡ್ಕೋಬೋದು ಈರುಳ್ಳಿ ಪಕೋಡನ. ಇಲ್ಲಿ ಒಂದು ನಾಲ್ಕು ಈರುಳ್ಳಿನ ಉದ್ದುದ್ದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಒಂದು ಬೌಲ್ಗೆ. ಅದಾದಮೇಲೆ ಸಣ್ಣದಾಗಿ ಹಚ್ಕೊಂಡಿರುವಂತಹ ಬೆಳ್ಳುಳ್ಳಿ, ಸಣ್ಣದಾಗಿ ಹಚ್ಕೊಂಡಿರುವಂತಹ ಕರಿಬೇವನ್ನ ಈ ಥರ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ಸಣ್ಣ ಕಟ್ ಮಾಡಿಕೊಂಡು. ಅದು ಹಾಕ್ಕೊಂಡಿದ್ದು ಆದಮೇಲೆ ಇಲ್ಲಿ ನಾನು ಖಾರಕ್ಕೆ ಅಂತ ಅಂದ್ಬಿಟ್ಟು ಅಚ್ಚ ಖಾರದ ಪುಡಿನ ಬಳಸ್ತಾ ಇದ್ದೀನಿ. ಇಲ್ಲಿ ಮೆಣಸಿನ್ಕಾಯಿನ ಬಳಸ್ತಾ ಇಲ್ಲ, ಹಸಿಮೆಣ್ಸಿನ್ಕಾಯಿನ ನನ್ನ ಮಗ ತಿನ್ನೋದ್ರಿಂದ ಅದು ಬಾಯಿಗೆ ಸಿಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬರೀ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಅರಿಶಿನ ಸೋಡಾನು ಹಾಕೋತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡು ಇಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡು ಒಂದು ಸ್ಪೂನಷ್ಟು ರವೆನ ಹಾಕೋತಾ ಇದ್ದೀನಿ, ಒಂದರಿಂದ ಎರಡು ಸ್ಪೂನಷ್ಟು. ಈ ರವೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಈ ಡ್ರೈ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕು, ತೆಳು ಕಲಿಸ್ಕೋಬಾರ್ದು ಪಕೋಡಕ್ಕೆ. ಒಂದು ಸಲ ಟ್ರೈ ಮಾಡಿ ಇದನ್ನು. ನೀವು ಅಂಗಡೀಲಿ ತಿಂದಿರ್ತಾರಲ್ಲ ಆ ಥರನೇ ಬರುತ್ತೆ ಕ್ರಿಸ್ಪಿಯಾಗಿ ಪಕೋಡ. ಇದು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ಇಲ್ಲಿ ಎಣ್ಣೆನೂ ಕಾಯಕ್ಕೆ ಇಟ್ಕೊಂಡಿದ್ದೆ ಸ್ಟವ್ ಮೇಲೆ. ಎಣ್ಣೆ ಕಾಯ್ದ ಮೇಲೆ ಇವಾಗ ಪಕೋಡನ ಈ ಥರ ಬಿಟ್ಕೋತಾ ಇದ್ದೀನಿ. ಈ ಥರ ಉದ್ದುದ್ದಾಗಿ ಬಿಡ್ ಬಿಟ್ಕೊಳ್ಳಿ, ಪಕೋಡ ರೀತಿಯೇ ಬರುತ್ತೆ. ಇದು ಒಂದು ಸೈಡ್ ಬೆಂದಾದಮೇಲೆ ಈಗ ಎರಡು ಸೈಡನ್ನು ಈ ಥರ ಮಡ್ಚಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಈ ಥರ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇದ್ರಲ್ಲ ಯಾವ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೇಮ್ ಟು ಸೇಮ್ ಅಂಗಡೀಲಿ ಮಾರ್ತಾರಲ್ಲ ಅದೇ ರೀತಿ ಪಕೋಡ ಬರುತ್ತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಇವಾಗ ಎತ್ತಿಟ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಲ್ಲನೂ ಈ ಥರ ಮಾಡಿಕೊಂಡು ಎತ್ತಿಟ್ಕೊಂಡೆ. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದಿತ್ತು. ಈ ಪಕೋಡ ನಮ್ಮ ಮಾವಂಗೆ ತುಂಬ ಇಷ್ಟ, ಅಂದರೆ ನಮ್ಮ ಅಪ್ಪಂಗೆ ತುಂಬ ಇಷ್ಟ. ಅದಾದಮೇಲೆ ಮುದ್ದೆನೂ ಮಾಡ್ಕೊಂಡಿದ್ದೆ ಊಟಕ್ಕೆ ಅಂತ ಹೇಳ್ಬಿಟ್ಟು, ನೈಟ್ ಊಟಕ್ಕೆ. ಅದಕ್ಕೆ ಸಾಂಬಾರು, ಮೂಲಂಗಿ ಸಾಂಬಾರು, ಅದಾದಮೇಲೆ ಪಕ್ಕದಲ್ಲಿ ಪಕೋಡ. ಈ ಮಳೆಗೆ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ನು. ಊಟನೂ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ಮುಗಿಸ್ಕೊಂಡಿದ್ದೆಲ್ಲ ಆದಮೇಲೆ ನಾನು ಮಧ್ಯಾಹ್ನ ಸೋಸ್ಬಿಟ್ಟು ನೆನೆ ಹಾಕ್ಕೊಂಡಿದ್ನಲ್ಲ ಹುರುಳಿಕಾಳು, ಅದು ನೆಂದಿತ್ತು. ಅದನ್ನು ಇವಾಗ ಮೊಳಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ನೀರೆಲ್ಲನೂ ಈ ಥರ ಬಸ್ಕೋತಾ ಇದ್ದೀನಿ, ಅಂದರೆ ಸೋಸ್ಕೋತಾ ಇದ್ದೀನಿ, ನೀರೆಲ್ಲ ಬೇರ್ಪಡಿಸ್ಕೋತಾ ಇದ್ದೀನಿ. ಈ ಥರ ಬೇರ್ಪಡಿಸ್ಕೊಂಡಿದ್ದು ಆದಮೇಲೆ ನೋಡ್ತಾ ಇರ್ಬೋದು, ಈ ಥರ ಬೇರ್ಪಡಿಸ್ಕೊಂಡು ಸ್ವಲ್ಪನೂ ನೀರು ಇರಬಾರ್ದು, ಆ ಥರ ನೀರೆಲ್ಲನೂ ಬಸ್ಕೋಬೇಕು. ಈ ಥರ ಬಸ್ಕೊಂಡಿದ್ದಾದಮೇಲೆ ಇದನ್ನು ನಾನು ಒಂದು ಕಾಟನ್ ಬಟ್ಟೆನ ತೊಗೊಂಡು, ವೈಟ್ಗಿರೋ ಕಾಟನ್ ಬಟ್ಟೆನ ತೊಗೊಂಡು ಅದ್ರ ಮೇಲೆ ಹಾಕ್ಕೊಂಡು ಕಟ್ಕೋತೀನಿ. ನಾನು ಮೊದಲೆಲ್ಲ ಬಟ್ಲಲ್ಲೇ ನೆನೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಅದರಲ್ಲೇ ಇಟ್ಬಿಡ್ತಿದ್ದೆ, ಮೊಳಕೆ ಬತ್ತಿತ್ತು. ಅದೇ ಒಂದು ಸ್ವಲ್ಪ ಲೋಳೆ ಥರ ಆಗೋದು, ವಾಸನೆ ಬರೋದು ಆ ಥರ ಆಯ್ತಿತ್ತು. ಅದಕ್ಕೋಸ್ಕರ ನಮ್ಮಮ್ಮ ಇದನ್ನು ನಾನು ಮದುವೆಗೆ ಮುಂಚೆ ಮಾಡ್ತಿದ್ರು ನಮ್ಮಮ್ಮ, ಅಂದರೆ ನನ್ನ ತಾಯಿ ಈ ಥರ ಕಟ್ಬಿಟ್ಟು ಕಾಟನ್ ಬಟ್ಟೆಯಲ್ಲಿ ಇಡ್ತಿದ್ರು, ಚೆನ್ನಾಗಿ ಮೊಳಕೆ ಬರ್ತಿತ್ತು, ಯಾವ ವಾಸನೆ ಆಗಲಿ ಏನೇ ಆಗಲಿ ಬರ್ತಿರ್ಲಿಲ್ಲ. ಅದೇ ಥರ ನಾನು ಆ ಥರ ಆದಮೇಲೆ ಈ ಥರನೇ ಕಾಟನ್ ಬಟ್ಟೆ ತಗೊಂಡು ಈ ಥರ ಕಟ್ಟಿ ಇಟ್ಕೋತೀನಿ. ನೀರು ಏನೇ ಇದ್ರೂ ಸೋರ್ಬಿಡುತ್ತೆ ಈ ಥರ ಕಾಟನ್ ಬಟ್ಟೆ ಆಗಿರೋದ್ರಿಂದ, ವಾಸನೆನೂ ಬರೋಲ್ಲ, ಚೆನ್ನಾಗಿ ಮೊಳಕೆನೂ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ಥರ ಕಾಟನ್ ಬಟ್ಟೆಯಲ್ಲಿ ಕಟ್ಕೊಂಡು ಮೇಲ್ಗಡೆ ಈ ಥರ ಭಾರವಾಗಿರೋದು ಮಾಡಿಬಿಟ್ರೆ ಮೇಲ್ಗಡೆ ನೀರೆಲ್ಲ ಕೆಳಗಡೆ ಸೋರ್ಕೊಂಡು ಕಾಟನ್ ಬಟ್ಟೆ ಆಗಿರೋದ್ರಿಂದ ಚೆನ್ನಾಗಿ ಮೊಳಕೆ ಬರುತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಸ್ವಲ್ಪನಾದ್ರು ಇಷ್ಟ.